ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಹಾಸನದ ಪ್ರತಿಷ್ಠಿತ ಶಾಲೆಗಳಲ್ಲೊಂದಾದ ಸ್ಕಾಲರ್ ಶಾಲೆ ಮುಖ್ಯಸ್ಥರಾದ ಡಾಕ್ಟರ್ ಎಚ್ ಎನ್ ಚಂದ್ರಶೇಖರ್ ಆಡಳಿತಾಧಿಕಾರಿಗಳು ಇವರು ಹಲ್ಮಿಡಿ ಗ್ರಾಮಕ್ಕೆ ಭೇಟಿ ನೀಡಿ ಶಾಸನದ ನೆನಪಿನ ಮಂಟಪದ ಅಡಿಯಲ್ಲಿ ತಮ್ಮ ಶಾಲೆಯ ಮಕ್ಕಳ ಅಕ್ಷರಾಭ್ಯಾಸವನ್ನು ಇಲ್ಲೇ ಮುಂದುವರಿಸಿಕೊಂಡು ಹೋಗುತ್ತಿರುವುದು ಒಂದು ವಿಶೇಷವೆನಿಸುತ್ತದೆ. ಆ ಪ್ರಯುಕ್ತ ಆ ಶಾಲೆಯ ಬಗ್ಗೆ ನಮ್ಮಲ್ಲೊಂದು ವರದಿ. ಹಲವಾರು ವರ್ಷಗಳಿಂದ ಅಕ್ಷರಾಭ್ಯಾಸವನ್ನು ಇಲ್ಲೇ ಪ್ರಾರಂಭಿಸಿ ಮುಂದುವರಿಸುತ್ತಿರುವುದು ಪೋಷಕರು ಮತ್ತು ಮಕ್ಕಳನ್ನು ಈ ಗ್ರಾಮಕ್ಕೆ ಬರಮಾಡಿಕೊಂಡು ಹಲವಾರು ರಾಜ್ಯದ ಪ್ರತಿಷ್ಠಿತ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಅವರ ಹಸ್ತದಿಂದ ಅಕ್ಷರಾಭ್ಯಾಸ ಮಾಡಿಸುತ್ತಿರುವುದು ವಿಶೇಷವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಶಿಕ್ಷಣ ಪದ್ಧತಿಗೆ ಒಂದು ಅರ್ಥಪೂರ್ಣ ಸಂಸ್ಕಾರ ಸುಂದರ ಚೌಕಟ್ಟಿದೆ. ಗುರು ಶಿಷ್ಯರ ನಡುವಿನ ಅವಿನಾಭಾವ ಸಂಬಂಧಕ್ಕೆ ಪ್ರೀತಿ ಮತ್ತು ಭಕ್ತಿಯ ಬಂಧವಿದೆ. ಶಿಷ್ಯ ವಿದ್ಯೆಯ ಯಶಸ್ಸಿನ ಗುರಿಗೆ ಕಂಕಣ ತೊಟ್ಟರೆ ಗುರು ಶಿಷ್ಯನ ಉನ್ನತಿಗೆ ಪಣ ತೊಡುತ್ತಾನೆ. ವಿದ್ಯಾಭ್ಯಾಸ ಒಂದು ಮಂಗಳ ಮುಹೂರ್ತದ ಶುಭ ಸಮಯದಲ್ಲಿ ಆರಂಭವಾಗಬೇಕು. ಅದುವೇ ಅಕ್ಷರಾಭ್ಯಾಸ. ಸ್ಕಾಲರ್ ಶಾಲೆಯ ಒಂದು ಪವಿತ್ರ ಕಾರ್ಯಕ್ರಮವಾದ ಅಕ್ಷರಾಭ್ಯಾಸ ಮಾಡುತ್ತಿರುವುದು ಹಾಸನ ಜಿಲ್ಲೆಯಲ್ಲಿ ವಿಶೇಷವೆನಿಸುತ್ತದೆ. ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮ ಕನ್ನಡದ ಮೊದಲ ಬಾರಿ ಅಕ್ಷರವಾಗಿ ಮೂಡಿದ ಕನ್ನಡದ ಮೊದಲ ಶಿಲಾಶಾಸನ ದೊರೆತ ಪುಣ್ಯಭೂಮಿ. ಈ ಕನ್ನಡದ ಶಾರದೆಯ ನೆಲದಲ್ಲಿ ಹೊಸದಾಗಿ ದಾಖಲಾದ ಮಕ್ಕಳಿಗೆ ಸಾಕ್ಷಾತ್ ಸರಸ್ವತಿ ಪುತ್ರರ ತಮ್ಮ ವರದ ಹಸ್ತದಿಂದ ಮೊದಲ ಅಕ್ಷರ ತಿದ್ದಿಸುತ್ತಾರೆ. ಆ ಧನ್ಯತೆಯ ಕ್ಷಣಗಳಿಗೆ ಪೋಷಕರು ಸಾಕ್ಷಿಯಾಗಿ ತಾವು ಧನ್ಯತೆಯನ್ನು ಅನುಭವಿಸುವ ಆ ಸಮಯ ಹೃದಯ ಸ್ಪರ್ಶಿ. ಕನ್ನಡದ ದಂತಕಥೆಗಳು ಎನಿಸಿಕೊಂಡ ಶ್ರೀಯುತರಾದ ಹಂಸಲೇಖ, ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್, ಮಾತುಗಾರರಾದ ಪ್ರೊಫೆಸರ್ ಕೃಷ್ಣೇಗೌಡರು, ಕನ್ನಡದ ಕಬೀರ ಇಬ್ರಾಹಿಂ ಸುತಾರ್, ಜೋಳಿಗೆ ತುಂಬ ಕನ್ನಡ ತುಂಬಿದ ಜೋಗಿ, ಚಂದದ ಕವಿ ವಿ ನಾಗೇಂದ್ರ ಪ್ರಸಾದ್, ಡಿಜಿಟಲ್ ಕನ್ನಡದ ಶ್ಯಾಮ್, ಜನಪದ ಬ್ರಹ್ಮ ಇ ಶ್ರೀ ರಾಮಚಂದ್ರಗೌಡರು, ಇತಿಹಾಸ ತಜ್ಞರಾದ ಶ್ರೀಯುತ ಧರ್ಮೇಂದ್ರ ಕುಮಾರ್, ಸರಸ್ವತಿ ಸುತ ಶ್ರೀಯುತ ಅಂಕೇಗೌಡರು ಮುಂತಾದ ಮಹನೀಯರನ್ನು ಕರೆಸಿ ಈ ಸ್ಥಳದಲ್ಲಿ ಅಕ್ಷರಾಭ್ಯಾಸ ನಡೆಸಿದ್ದಾರೆ. ಹಾಗೆಯೇ ಸಹ ಇಂದು ಅರವಿಂದ್ ಚೊಕ್ಕಾಡಿ ಶಿಕ್ಷಣ ತಜ್ಞರು ಇವರನ್ನು ಈ ಬಾರಿ ಹಲ್ಮಿಡಿ ಗ್ರಾಮಕ್ಕೆ ಕರೆಸಿ ಈ ಸುಂದರ ಕ್ಷಣವನ್ನು ಅಕ್ಷರಾಭ್ಯಾಸ ಎನ್ನುವ ಹೆಸರಿನಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ. ಹಾಗೆ ಚಂದ್ರಶೇಖರ್ ದಂಪತಿಗಳು, ಮಮತಾ ಚಂದ್ರಶೇಖರ್ ಅವರು ಶಾಲೆಗೆ ಮತ್ತು ಹಾಸನ ಜಿಲ್ಲೆಗೆ, ಈ ನಾಡಿಗೆ, ಭಾಷೆಗೆ, ಒಂದು ಈ ಗ್ರಾಮಕ್ಕೂ ಕೂಡ ಕೀರ್ತಿಯನ್ನು ತಂದಿದ್ದಾರೆ ಎಂದರೆ ತಪ್ಪಾಗಲಾರದು. ಈ ರೀತಿಯಾದ ಅರ್ಥಪೂರ್ಣವಾದ ಅಕ್ಷರಾಭ್ಯಾಸವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಹಾಗೆ ಪ್ರತಿ ವರ್ಷವೂ ಕೂಡ ಈ ಗ್ರಾಮಕ್ಕೆ ಭೇಟಿ ನೀಡಿ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎಂದರೆ ಸಂತಸದ ಪಡುವ ವಿಚಾರವಾಗಿದೆ. ಹೀಗೆ ಚಂದ್ರಶೇಖರ್ ಅವರು ತಮ್ಮ ಶಾಲೆಗೆ, ಕನ್ನಡ ಭಾಷೆಗೆ, ನಾಡಿಗೆ, ಹಲ್ಮಿಡಿ ಗ್ರಾಮಕ್ಕೆ ಇಟ್ಟ ಅಭಿಮಾನಕ್ಕೆ ಅವರಿಗೂ ಅವರ ಶಾಲೆಗೂ ಎಲ್ಲರಿಗೂ ಸಹ ಈ ಮೂಲಕ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸುತ್ತಿದ್ದೇವೆ. ಹಾಗೆಯೇ ಇವರ ಶಾಲೆಯಲ್ಲಿ ಓದುವ ಮಕ್ಕಳು, ಸೇರಿಸಿದ ಪೋಷಕರು ಕೂಡ ಪುಣ್ಯವಂತರು ಎಂದು ಭಾವಿಸುತ್ತಾ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.